ಹಲೋ ಎವ್ರಿವನ್, ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಕಾಂತಕ್ಷೇತ್ರ ಎಂದರೇನು? ಕಾಂತಕ್ಷೇತ್ರ ಅಂತ ಅಂದ್ರೆ ಒಂದು ದಂಡಕಾಂತ ಅಂತ ನಾವು ತಗೊಂಡ್ರೆ ಇದರ ಸುತ್ತಲೂ ಬಲರೇಖೆಗಳು ಹೀಗೆ ಉಂಟಾಗಿರತ್ತೆ. ಈ ಜಾಗವನ್ನ ನಾವು ಕಾಂತಕ್ಷೇತ್ರ ಅಂತ ಕರಿತೀವಿ. ಅಂದ್ರೆ ಒಂದು ದಂಡಕಾಂತದ ಸುತ್ತ ಕಾಂತೀಯ ಬಲವನ್ನು ಹೊಂದಿರುವಂತಹ ಪ್ರದೇಶವನ್ನ ನಾವು ಕಾಂತಕ್ಷೇತ್ರ ಅಂತ ಕರಿತೀವಿ. ಅಂದ್ರೆ ಇದು ದಂಡಕಾಂತ ಅಂತ ತಗೊಂಡ್ರೆ, ಈಗ ಇಲ್ಲಿ ಎನ್ ಮತ್ತೆ ಎಸ್ ಧ್ರುವಗಳು ಅಂತ ತಗೊಂಡ್ರೆ, ಇಲ್ಲಿ ಎಲ್ಲ ಹೀಗೆ ಕಾಂತೀಯ ಬಲರೇಖೆಗಳು ಇದಿಷ್ಟು ಜಾಗವನ್ನ ಆ ಏನು ಉಂಟು ಮಾಡಿರತ್ತೆ. ಸೊ ಈ ಜಾಗ ಏನಿದೆ ಇದೇನೆ ಕಾಂತಕ್ಷೇತ್ರ. ಅಂದ್ರೆ ಕಾಂತೀಯ ಬಲವನ್ನ ಹೊಂದಿರುವಂತಹ ಜಾಗವನ್ನ ನಾವು ಕಾಂತಕ್ಷೇತ್ರ ಅಂತ ಕರಿತೀವಿ.